ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಾನಿವತ್ತು ಪಂಚಲೋಹ 3 ಲೈನ್ಸು ಪಂಚಲೋಹ ಅವಲಕ್ಕಿ ಚೈನ್ ತಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. 3 ಲೈನ್ಸ್ ಬರುತ್ತೆ. ಇದು ಲೆಂತ್ ಬಂದು 30 ಇಂಚಸ್ ಬರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ಯಾವುದಕ್ಕೆ ಸಹ ಬುಕ್ ಮಾಡ್ಕೊಳ್ಳಿ. ಆನ್ಲೈನಲ್ಲಿ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿಲಿ 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ನೋಡಿ, ತುಂಬಾ ಚೆನ್ನಾಗಿದೆ ಅವಲಕ್ಕಿ ಚೈನು. ನೋಡಿ, ಇದು ಸಣ್ಣ ಬಂದಿದೆ, ಕೆಲವೊಂದೆಲ್ಲ ದಪ್ಪ ಬರುತ್ತೆ. ನೋಡಿ, ಇದು 3 ಲೈನ್ಸ್ ಇರೋದ್ರಿಂದ ಸಣ್ಣ ಲೈನ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ನೋಡಿ, ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಈಗ ನೆಕ್ಸ್ಟು ಡಿಸೈನು ನೋಡಿ. ನೆಕ್ಸ್ಟ್ ಡಿಸೈನು 3 ಎಳೆ ಅವಲಕ್ಕಿ ಚೈನು. ತುಂಬಾ ಚೆನ್ನಾಗಿದೆ ಅವಲಕ್ಕಿ ಚೈನು. ನೋಡಿರಿ, ಇದೆಲ್ಲ ಪಂಚಲೋಹ ಅವಲಕ್ಕಿ ಚೈನ್. ಇದೆಲ್ಲ 3 ಲೈನ್ಸ್ ಇದೆ, 30 ಇಂಚಸ್ ಇದೆ ಲೆಂತು. ನೋಡಿ, ನಿಮಗೆ ಪೆಂಡೆಂಟ್ ಇದು ಬೇಡ ಅಂದರೆ ಬೇರೆ ಪೆಂಡೆಂಟ್ ಎಲ್ಲ ಸಿಗುತ್ತೆ. ನೋಡಿ, ತುಂಬಾ ಕ್ವಾಲಿಟಿ ಮತ್ತು ತುಂಬಾ ಚೆನ್ನಾಗಿದೆ. ನೋಡಿ, ಇದು ಬರೀ ಪಿಂಕ್ ಇದೆ, ಪಿಂಕು ರೆಡ್ ಮಿಕ್ಸ್ ಇದೆ ಲಕ್ಷ್ಮೀ ಪೆಂಡೆಂಟು. ನೋಡಿ, ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಈಗ ನೆಕ್ಸ್ಟು ಇದರೊಳಗೆ ಪೆಂಡೆಂಟು ನೋಡಿ, ಈ ಥರ ಡಿಸೈನ್ಸು ಇದೆ. ನೋಡಿ, ಈ ಡಿಸೈನ್ಸು ಪೆಂಡೆಂಟ್ ಇದೆ. ಇದು ಅಷ್ಟೇ, ಎಲ್ಲ ಅಷ್ಟೇ ಲೆಂತ್ ಬರುತ್ತೆ, 30 ಇಂಚಸ್ ಲೆಂತ್ ಬರುತ್ತೆ. ಕಡಿಮೆ ಲೆಂತ್ ಬೇಕು ಅಂದರೆ ಸಿಗುತ್ತೆ, ಕಡಿಮೆ ಲೆಂತ್ 28, 26 ಸಿಗುತ್ತೆ. ನೆಕ್ಸ್ಟು ಡಿಸೈನು ನೋಡಿರಿ, ಇದು ಕಡ ಟೈಪಲ್ಲಿದೆ. ನೋಡಿ, ತುಂಬಾ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಫಂಕ್ಷನ್ ವೇರ್ ಮಾಡೋಕ್ಕೆ ಬಳೆ, ಗ್ರೀನ್ ಕಲರ್ ಬಳೆ ಬ್ಯಾಂಗಲ್ಸ್ ಹಾಕ್ಕೊಂಡು ಮುಂದೆಗಡೆ ಫಂಕ್ಷನ್ಗೆಲ್ಲ ಹಾಕ್ಕೊಳಕ್ಕೆ ವೇರ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿದೆ ಇದು. ನೋಡಿ, ಅಷ್ಟು ಚೆನ್ನಾಗಿದೆ ಇದು. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ ನೋಡಿ. ನೆಕ್ಸ್ಟು ಡಿಸೈನ್ಸಲ್ಲಿ ಈ ಥರ ಪದಕ ಬರುತ್ತೆ. ಆದರೆ ಮೊದಲು ವಿಡಿಯೋದಲ್ಲಿ ತೋರಿಸಿದೆ, ಈ ಥರ ಪದಕ ಇಲ್ಲ, ಬೇರೆ ಥರ ಡಿಸೈನ್ಸ್ ತೋರಿಸಿದೆ. ನೋಡಿ, ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದೆಲ್ಲ ಗೋಲ್ಡ್ಗೆ ಯಾವ ಥರ ಸ್ಟೋನು ಮುತ್ತು ಹಾಕ್ತಾರೋ ಅದೇ ಥರ ಹಾಕಿದ್ದಾರೆ. ಕ್ವಾಲಿಟಿ ವೈಸ್ ಮಾತ್ರ ಸೇಮ್ ಗೋಲ್ಡಲ್ಲಿ ಯಾವ ಥರ ಡಿಸೈನ್ಸ್ ಬರುತ್ತೋ ಅದೇ ಥರನೇ ಡಿಸೈನ್ಸ್ ಇರುತ್ತೆ. ಅದೇ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ನೋಡಿ, ಆ ಮುತ್ತು ಸ್ಟೋನು ನೋಡ್ತಾ ಇದ್ದರೆ ಗೊತ್ತಾಗ್ಬೋದು ಎಷ್ಟು ಕ್ವಾಲಿಟಿ ಇದೆ ಅಂತ. ನೋಡಿ, ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ಯಾವುದಕ್ಕೆ ಸಹ ಬುಕ್ ಮಾಡ್ಕೊಳ್ಳಿ. ಆನ್ಲೈನಲ್ಲಿ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿಲಿ 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.